ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವ ಬದಲಾವಣೆಯ ಗುಸುಗುಸು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಅದು ಕಳೆದ ಒಂದು ಆರು ಏಳು ತಿಂಗಳಿಂದಲೂ ಕೂಡ ಗಮನಿಸ್ತಾ ಇದ್ದೀವಿ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ಇವರು ಬೇಡ ಅನ್ನುವಂಥದ್ದು ಒಂದು ರೆಬಲ್ ತಂಡ, ಮತ್ತೊಂದ್ ಕಡೆ ತಟಸ್ಥ ಬಣ ಅನ್ನುವಂಥದ್ದು, ಅದನ್ನ ಪ್ರಚೋದಕ ಬಣ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅವರು ಒಂದ್ ಕಡೆ ವಿಜಯೇಂದ್ರ ಅವರನ್ನ ವಿರೋಧ ಮಾಡ್ತಾ ಇರುವಂಥದ್ದು ನೋಡ್ತಾನೆ ಇದೀವಿ. ಬಟ್ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ, ಆ ಎಲ್ಲಾ ಚರ್ಚೆಗಳಿಗೂ ಬ್ರೇಕ್ ಹಾಕುತ್ತಾ ಅನ್ನುವಂಥದ್ದೇ ಈಗಿರುವಂತ ಪ್ರಶ್ನೆ. ದೆಹಲಿಯಲ್ಲೇ ಬೀಡು ಬಿಟ್ಟಿರುವಂಥದ್ದು ಆರ್ ಅಶೋಕ್. ನಿನ್ನೆ ನಡ್ಡಾ ಭೇಟಿ ಮಾಡಿದ್ದಾರೆ, ಇಂದು ಅಮಿತ್ ಶಾ ಅವರ ಜೊತೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂಥ ಕುತೂಹಲ ಇದೆ. ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಮಾತ್ರ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆಯಂತೆ. ವಿಪಕ್ಷ ನಾಯಕರ ಬದಲಾವಣೆ ಸದ್ಯಕ್ಕೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆರ್ ಅಶೋಕ್ ಅಲ್ಲಿ ಹೋಗಿ ಟಿಕಾಣಿ ಹಾಕಿರುವಂತ ಹಿನ್ನೆಲೆಯಲ್ಲಿ ಇದ್ದಿದ್ದಂತ ಅನುಮಾನಗಳು ಅಂದ್ರೆ ಅವರ ಸ್ಥಾನಕ್ಕೆ ಕುತ್ತು ಬಂದಿದ್ಯಾ ಅನ್ನುವಂಥ ಪ್ರಶ್ನೆಗಳು ಎದ್ದಿತ್ತು, ಅವರನ್ನೇ ಬದಲಾವಣೆ ಮಾಡುವಂತ ಚಾನ್ಸಸ್ ಇದೆ ಅಂತ. ಬಟ್ ಸದ್ಯಕ್ಕೆ ಮುಂದೂಡಿಕೆ ಅಂತ ಕೂಡ ಹೇಳಲಾಗ್ತದೆ. ಬಟ್ ಬಿಜೆಪಿಯಲ್ಲಿ ಯಾವುದನ್ನೂ ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಯಾವ ಸಂದರ್ಭದಲ್ಲಿ ಯಾರನ್ನ ಹೇಗ್ ಬೇಕಾದ್ರೂ ಚೇಂಜ್ ಮಾಡ್ಬಿಡ್ತಾರೆ ಹೈಕಮಾಂಡ್ನವರು. ಸೊ ಹೀಗಾಗಿ ಸದ್ಯಕ್ಕೆ ಮುಂದೂಡಿಕೆ ಅಂತ ಹೇಳಲಾಗ್ತದೆ, ಕಾದ್ ನೋಡೋಣ. ಈಗ ಆರ್ ಅಶೋಕ್ ವಿಪಕ್ಷ ಸ್ಥಾನ ಸದ್ಯಕ್ಕೆ ಸೇಫ್ ಆಯ್ತಾ ಗೊತ್ತಿಲ್ಲ. ನಾ ವಿಜೇಂದ್ರ ಪರ ವಿರೋಧ ಅಭಿಪ್ರಾಯಗಳನ್ನ ಕೂಡ ಸಂಗ್ರಹಿಸಲಾಗ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂದ್ರೆ ಈಗ ಆಲ್ರೆಡಿ ಹನ್ನೆರಡು ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿದೆ. ಇನ್ನು ಉಳಿದಿರುವಂತದ್ದು ಆರು ರಾಜ್ಯಗಳ ರಾಜ್ಯಾಧ್ಯಕ್ಷ, ಅದರಲ್ಲಿ ನಮ್ಮ ರಾಜ್ಯನೂ ಕೂಡ ಸೇರುತ್ತೆ. ಈ ಸಂದರ್ಭದಲ್ಲಿ ಅಧಿಕೃತವಾಗಿ ವಿಜಯೇಂದ್ರ ಅವರ ಹೆಸರು ಘೋಷಣೆ ಆಗುತ್ತಾ ಅಥವಾ ಬೇರೆಯವರ ಅಚ್ಚರಿ ಆಯ್ಕೆ ಆಗುತ್ತಾ ಅನ್ನುವಂಥದ್ದೇ ಕುತೂಹಲ. ಈಗ ಅಶೋಕ್ ಅವರು ಹೋಗಿರುವಂತದನ್ನ ಯಾವ ರೀತಿಯಾಗೆಲ್ಲ ನೋಡ್ಬೋದು? ಅವರ ಸ್ಥಾನ ಉಳಿಸ್ಕೊಳ್ಳಿಕ್ಕ ಅಥವಾ ವಿಜಯೇಂದ್ರ ಅವರ ವಿರುದ್ಧವಾಗಿ ಮಾತನಾಡ್ಲಿಕ್ಕೆ ಹೋಗಿದಾರಾ ಅಂತ?
ಪೃಥ್ವಿರಾಜ್, ರಾಜ್ಯ ಬಿಜೆಪಿಯಲ್ಲಿಯೂ ಕೂಡ ಯಾವುದೇ ರೀತಿಯಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಏನು ಬೇಕಾದರೂ ಕೂಡ ಅಚ್ಚರಿಯಾದಂಥ ತೀರ್ಮಾನ ಹೈಕಮಾಂಡ್ ನಾಯಕರು ಮಾಡುವಂಥ ಸಾಧ್ಯತೆ ಇದೆ. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ವಿಜೇಂದ್ರ ಅವರನ್ನ ಹೇಗಾದರೂ ಬದಲಾವಣೆ ಮಾಡಬೇಕು ಒಂದು ತಟಸ್ಥ ಬಣ, ಮತ್ತೊಂದು ಕಡೆ ಪ್ರಚೋದನಕಾರಿ ಆ ತಂಡ ಏನಿದೆ ಒಂದಷ್ಟು ಕಾರ್ಯತಂತ್ರವನ್ನು ರೂಪಿಸಿರುವಂಥದ್ದು. ಯಾವಾಗ ಹೈಕಮಾಂಡ್ನಿಂದ ವಿಜೇಂದ್ರ ಅವರ ಬದಲಾವಣೆ ಆಗ್ತಾರೆ ಒಂದು ಸುಳಿವು ಸಿಕ್ತೋ ಅದಾದ ನಂತರವಾಗಿ ರೆಬಲ್ ಟೀಮು ಮತ್ತೆ ಪ್ರಚೋದನಕಾರಿ ಟೀಮ್ ಏನಿದೆ ಕಾರ್ಯತಂತ್ರವನ್ನು ರೂಪಿಸಿರುವಂಥದ್ದು. ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಆಗಿರ್ಬೋದು, ಮತ್ತೆ ಅರವಿಂದ್ ಬೆಲ್ಲದ್ ಆಗಿರ್ಬೋದು, ಮತ್ತೆ ಮಾಜಿ ಸಚಿವರು ಹಾಲಿ ಶಾಸಕರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಹೀಗೆ ಒಂದಷ್ಟು ಜನನ ತಮ್ಮದೇ ಆದಂಥ ಕಾರ್ಯತಂತ್ರವನ್ನು ಕೂಡ ಮಾಡ್ತಿರುವಂಥದ್ದು. ಇವರೆಲ್ಲರೂ ಕೂಡ ಬಿಜೆಪಿ ರಾಜ್ಯ ರಾಜ್ಯ ರಾಜ್ಯಾಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಗಳಂತ ಹೇಳ್ಬೋದು. ಆ ಎಲ್ಲೋ ಒಂದ್ ಕಡೆ ವಿಜೇಂದ್ರನ ಬದಲಾವ ಬದಲಾವಣೆ ಮಾಡಿ ಇವ್ರಿಗೆ ಕೊಟ್ಟರೆ ಯಾವ ರೀತಿಯಾಗಿ ಲಾಭ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನು ಹೈಕಮಾಂಡ್ ನಾಯಕರು ಮಾಡಿರುವಂಥದ್ದು. ಸದ್ಯಕ್ಕೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಕೂಡ ದೆಹಲಿಗೆ ಹೋಗಿರುವಂಥದ್ದು. ಕಳೆದ ಮೂರು ದಿನಗಳಿಂದ ಕೂಡ ದೆಹಲಿಯಲ್ಲಿ ವಾಸ್ತವ್ಯ ನೋಡಿದ್ದಾರೆ. ಇಲ್ಲ ಒಂದ್ ಕಡೆ ನಿನ್ನೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರನ್ನು ಕೂಡ ಭೇಟಿ ಮಾಡಿ ಚರ್ಚೆ ಕೂಡ ಮಾಡಿರುವಂಥದ್ದು. ಇವತ್ತು ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಒಂದಷ್ಟು ಚರ್ಚೆ ಕೂಡ ಮಾಡಿರುವಂಥದ್ದು. ಈಗಾಗಲೇ ಆರ್ ಅಶೋಕ್ ಅವರು ಪ್ರಚೋದನಕಾರಿ ಟೀಮ್ ಆಗಿರ್ಬೋದು, ಮತ್ತೆ ತಟಸ್ಥ ಬಣದ ಮತ್ತೆ ಈಗಾಗಲೇ ರೆಬಲ್ ಟೀಮ್ ಅವರ ಜೊತೆಗೂ ಕೂಡ ವಿಶ್ವಾಸವನ್ನು ಗಳಿಸಿರುವಂಥದ್ದು.
ಓಕೆ
ಹೀಗಾಗಿ ಇವರೆಲ್ಲ ಟೀಮ್ಗಳು ಕೂಡ ಅಶೋಕ್ ಅವ್ರ ಮೇಲೆ ಯಾವುದೇ ರೀತಿಯಿಂದ ಒಂದು ರೀತಿ ಆಕ್ರೋ ಏನು ಬೇರೆ ರೀತಿಯಂತ ಮಾತಿಲ್ಲ. ಆಗ ಅವರ ಪರವಾಗಿ ನಿಂತಿರುವಂತಹ ಸಂದರ್ಭದಲ್ಲಿ ಕೆಲವೊಂದು ಕಡೆ ಅಶೋಕ್ ಅವರನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ ಸದ್ಯದ ಮಾಹಿತಿ ಪ್ರಕಾರವಾಗಿ. ಆದರೆ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡುವ ಮಾಡುವಂತ ನಿಟ್ಟಿನಲ್ಲಿ ಕೊನೆಯ ರೀತಿಯಾದ ಸರ್ಕಸನ್ನು ಹೈಕಮಾಂಡ್ ನಾಯಕರು, ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಆಕಾಂಕ್ಷೆಗಳಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತೀರ್ಮಾನ ಮಾಡಬೇಕು ಅನ್ನೋದು ಗೊಂದಲದಲ್ಲಿರುವಂಥದ್ದು. ಬಹುಶಃ ಇನ್ನು ಎರಡು ಮೂರು ದಿನಗಳಲ್ಲಿ ಇದಕ್ಕೆ ಸ್ಪಷ್ಟವಾದಂತಹ ಉತ್ತರ ಸಿಗುತ್ತೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಕಾದೋಣ ಏನಾಗುತ್ತೆ ಅನ್ನುವಂಥದ್ದು, because ಇಲ್ಲಿ ಯಾರ್ಯಾರ ಅಭಿಪ್ರಾಯ ಏನಿದೆ ಅನ್ನುವಂಥದ್ದು ಹೈಕಮಾಂಡ್ಗೆ ಮೊದಲೇ ಗೊತ್ತಿದೆ. ಅಶೋಕ್ ಅವರ ಅಭಿಪ್ರಾಯ ಏನಿದೆ, ರೆಬಲ್ಸ್ ಟೀಮ್ನ ಅಭಿಪ್ರಾಯ ಏನಿದೆ ಅಂತ. ಬಟ್ ವಿಜಯೇಂದ್ರ ಅವ್ರನ್ನ ಉಳಿಸ್ಕೊಂಡ್ರೆ ಎಷ್ಟು ಮಟ್ಟಿಗೆ ಪ್ಲಸ್, ಎಷ್ಟು ಮಟ್ಟಿಗೆ ಮೈನಸ್ ಅನ್ನುವಂಥ ಲೆಕ್ಕಾಚಾರವನ್ನ ಹೈಕಮಾಂಡ್ ಆಗ್ತದೆ. ಕಾದ್ ನೋಡೋಣ ಯಾವ ರೀತಿಯಾದಂಥ ಒಂದು ನಿರ್ಧಾರ ಕೈಗೊಳ್ತಾರೆ ಅಂತ. ಮುಂದಿನ ಸುದ್ದಿ ನೋಡೋಣ. ಇವತ್ತು ಆಷಾಢ ಮಾಸದ ಮೊದಲ ಶುಕ್ರವಾರ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಭಕ್ತ ಸಾಗರವೇ ಸೇರಿದೆ. ಮುಂಜಾನೆ ಮೂರು ಗಂಟೆಯಿಂದಲೇ ತಾಯಿಯ ದರ್ಶನಕ್ಕೆ ಭಕ್ತರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಆಷಾಢ ಶುಕ್ರವಾರದಂದು ತಾಯಿಯ ದರ್ಶನ ಪಡೆದ್ರೆ ಇಷ್ಟಾರ್ಥ ಈಡೇರುವಂತ ನಂಬಿಕೆ ಇದೆ. ಉತ್ಸಾಹ ಮೂರ್ತಿಗೆ ನಾನಾ ಬಗೆಯ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಭಕ್ತಾದಿಗಳಿಗೆ ತೊಂದರೆ ಆಗದಂತೆ ಸಕಲ ವ್ಯವಸ್ಥೆಯನ್ನ ಕಲ್ಪಿಸಿದೆ ಜಿಲ್ಲಾಡಳಿತ. ಆಷಾಢ ಶುಕ್ರವಾರ ಹಿನ್ನೆಲೆಯಲ್ಲಿ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ಶಾಸಕ ಜಿ ಟಿ ದೇವೇಗೌಡರು, ಸೂರಜ್ ರೇವಣ್ಣ ಹಾಗೂ ಶಾಸಕ ನರೇಂದ್ರ ಸ್ವಾಮಿ ಹೋಗಿ ದರ್ಶನವನ್ನ ಪಡ್ಕೊಂಡು ಬಂದರು. ಉತ್ಸವ ಮೂರ್ತಿಗೆ ವಿಶೇಷವಾದಂಥ ಪೂಜೆಯನ್ನ ಕೂಡ ಸಲ್ಲಿಸಲಾಗಿದೆ ಅಲ್ಲಿ. ಕೆಂಪೇಗೌಡ ಜಯಂತಿ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮೇಕ್ರಿ ಸರ್ಕಲ್ನಿಂದ ಪುರ ಜ್ಯೋತಿ ಮೆರವಣಿಗೆ ಆರಂಭವಾಗಿದೆ. ಮೇಕ್ರಿ ಉದ್ಯಾನವನದಲ್ಲಿರುವಂತಹ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆ ಶುರುವಾಗಿದ್ದು, ಮೆರವಣಿಗೆಯಲ್ಲಿ ಸಚಿವ ಬೈರತಿ ಸುರೇಶ್ ಹಾಗೂ ಶಾಸಕ ಅಶ್ವಥ್ ನಾರಾಯಣ, ರಾಜ್ಯಸಭಾ ಸದಸ್ಯ ಜಗ್ಗೇಶ್ ಭಾಗಿಯಾಗಿದ್ದಾರೆ.
ಭರತಗಳು, ಮಾಜಿ ಶಾಸಕರು ಹಾಗೂ
ಇನ್ನು ಇದೇ ವೇಳೆ ವೈದ್ಯ ಮೀನಾಕ್ಷಿ ಭರತ್ಗೆ ಕೆಂಪೇಗೌಡ ಪ್ರಶಸ್ತಿ ನೀಡಿ ಸನ್ಮಾನವನ್ನ ಮಾಡಲಾಯಿತು. ಹಾಗೆ ಕೆಂಪೇಗೌಡ ಜಯಂತಿ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಕುಟುಂಬಸ್ಥರ ಸ್ವಗ್ರಾಮವಾಗಿರುವಂತಹ ದೇವನಹಳ್ಳಿ ತಾಲೂಕಿನ ಅವತಿ ಗ್ರಾಮದಲ್ಲಿ ವಂಶಸ್ಥರು ಸಂಭ್ರಮಾಚರಣೆಯನ್ನು ಮಾಡಿದ್ರು. ಗ್ರಾಮದಲ್ಲಿನ ಚನ್ನಕೇಶವ ಸ್ವಾಮಿ ದೇವಾಲಯದಿಂದ ಪುರಜ್ಯೋತಿ ಆರಂಭವಾಗಿದ್ದು, ಪುರಜ್ಯೋತಿಗೆ ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಚಾಲನೆಯನ್ನು ಕೊಟ್ಟಿದ್ದಾರೆ. ಸ್ಥಳೀಯ ಶಾಸಕರು ಬೆಳ್ಳಿ ರಥದಲ್ಲಿ ಕೆಂಪೇಗೌಡರ ಪುತ್ಥಳಿ ಹಾಗೂ ಪುರಜ್ಯೋತಿ ಮೆರವಣಿಗೆ ಹೊರಟಿದೆ.
ಈಗ ಪ್ರಶಸ್ತಿ ಭರತ್ಗಳು, ಮಾಜಿ ಶಾಸಕರು ಹಾಗೂ ಅವರ ನಾಯಕ ಜಗ್ಗೇಶ್ ಅವರು ಆಗಮಿಸಿದ್ದಾರೆ.